Hello everyone, welcome to my YouTube channel Learn with Zin. 9ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ವಾರ್ಷಿಕ ಪರೀಕ್ಷೆ 2025ರ SA-2 ಪ್ರಶ್ನೆ ಪತ್ರಿಕೆ. ಗರಿಷ್ಠ ಅಂಕಗಳು 80 marks. First main, choose the correct answers. ಅಂದರೆ ಬಹು ಆಯ್ಕೆ ಪ್ರಶ್ನೆಗಳಿದೆ. 8 ಮಾರ್ಕ್ಸಿಗಿರುತ್ತೆ ಇದು, 8 ಕ್ವಶನ್ಸ್ ಇರುತ್ತೆ. ಪ್ರತಿಯೊಂದು ಕ್ವಶನ್ಸು ಕೂಡ ಆಪ್ಷನ್ ಇರುತ್ತೆ. ನೀವು ಕರೆಕ್ಟಾದ ಆಪ್ಷನ್ನ ಒಂದು ಚೂಸ್ ಮಾಡಿ ನೀವು ಬರಿಬೇಕಾಗುತ್ತೆ. ಸೆಕೆಂಡ್ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಮೊದಲ ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧೀಯ ಸಂಬಂಧ ಪದವನ್ನು ನೀವು ಬರಿಬೇಕಾಗುತ್ತೆ.
ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧೀಯ ಪದವನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ.
ನಿತ್ಯ, ಅನಿತ್ಯ, ಸತ್ಯ, ಅಸತ್ಯ. ಸೊ ಈ ಥರ ಒಂದು ಪದನ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ಇದು ಮೂರನೇ ಮೇನು, 8 ಕ್ವಶನ್ಸ್ ಇರುತ್ತೆ ಇಲ್ಲಿ.
ನೆಕ್ಸ್ಟ್ ಮೇನ್, ಥರ್ಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ.
ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇದು ನಿಮ್ಮ ಟೆಕ್ಸ್ಟ್ ಬುಕ್ ಕ್ವಶನ್ಸ್ ಆಗಿರುತ್ತೆ. ಬುಕ್ ಬ್ಯಾಕ್ ಕ್ವಶನ್ಸ್ ಇರುತ್ತಲ್ವ, ಸೊ ಆ ಒಂದು ಕ್ವಶನ್ಸ್ಗಳನ್ನ ನೀವು ಪಾರ್ಟ್ 2 ಟೆಕ್ಸ್ಟ್ ಬುಕ್ನ ನೀವು ರೆಫರ್ ಮಾಡಿದ್ರೆ ಈ 8 ಕ್ವಶನ್ ಕೂಡ ನಿಮಗೆ ಅಲ್ಲಿ ಆನ್ಸರ್ಸ್ ಇರುತ್ತೆ. ಅಥವಾ ಸ್ಕೂಲಲ್ಲೇ ನಿಮಗೆ ನೋಟ್ಸ್ಗಳು ಬರ್ಸಿರ್ತಾರೆ ಅಲ್ವಾ, ಸೊ ಅದರಲ್ಲಿ ನಿಮಗೆ ಈ ಒಂದು ಕ್ವಶನ್ಸ್ಗಳಿಗೆ ನಿಮಗೆ ಆನ್ಸರ್ ಸಿಗುತ್ತೆ. ಎಲ್ಲ ಕ್ವಶನ್ಸ್ನೂ ನೀಟಾಗಿ ಓದಿ. Next fourth main. Fourth main ನಿಮಗೆ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಥವಾ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಲೂ ಕೊಡ್ಬೋದು. ಇಲ್ಲಿ ನಿಮಗೆ ಟೋಟಲ್ 10 ಕ್ವಶನ್ಸ್ ಕೇಳಿದ್ದಾರೆ. 10 ಕ್ವಶನಲ್ಲಿ ಪ್ರತಿಯೊಂದು ಕ್ವಶನ್ಸ್ಗೂ 2 ಮಾರ್ಕ್ಸ್ ಇರುತ್ತೆ. Each carries 2 marks. 10 into 2 20. 20 marks ನಿಮಗೆ ಈ ಒಂದು ಮೇನಿಂದ ಸಿಗುತ್ತೆ. ನೆಕ್ಸ್ಟ್ ಮೇನಲ್ಲಿ ಕೆಳಗಿನ ಕವಿ ಸಾಹಿತಿಗಳ ಕಾಲ, ಸ್ಥಳ, ಕೃತಿ ಮತ್ತು ಪ್ರಶಸ್ತಿ ಬಿರುದುಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. 2 ಪೊಯೆಟ್ ನೇಮ್ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ನಿಮಗೆ 3 3 ಮಾರ್ಕ್ಸ್ ಇರುತ್ತೆ. ಟೋಟಲ್ ನಿಮಗೆ 6 ಮಾರ್ಕ್ಸ್. ನೆಕ್ಸ್ಟ್ ಮೇನಲ್ಲಿ ಪದ್ಯ ಭಾಗಕ್ಕೆ ಛಂದಸ್ಸಿನ ಹೆಸರನ್ನು ಬರಿಬೇಕಾಗುತ್ತೆ. ಇದರಲ್ಲಿ ನಿಮಗೆ 3 ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಮೇನಲ್ಲಿ ಅಲಂಕಾರವನ್ನು ನೀವು ಲಕ್ಷಣವನ್ನು ಬರೆದು ಸಮನ್ವಯಗೊಳಿಸಿ, ಇದು 3 ಮಾರ್ಕ್ಸ್ ಕ್ವಶನ್. ನೆಕ್ಸ್ಟ್ ಒಂದು ಗಾದೆ ಬರಿಬೇಕು, ಇದು ಕೂಡ 3 ಮಾರ್ಕ್ಸ್. ನೆಕ್ಸ್ಟ್ ಮೇನಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರಿಬೇಕು. ಇಲ್ಲಿ ಟೋಟಲ್ 6 ಕ್ವಶನ್ಸ್ ಇದೆ. 6 ಕ್ವಶನಲ್ಲಿ ಪ್ರತಿಯೊಂದು ಕ್ವಶನ್ಗೂ 3 ಮಾರ್ಕ್ಸ್ ಇರುತ್ತೆ. ಟೋಟಲ್ 18 ಮಾರ್ಕ್ಸ್ ಕ್ವಶನ್. ಈ ಸಂದರ್ಭ ಕ್ವಶನ್ಸ್ ಕೂಡ ಅಷ್ಟೇ, ನಿಮ್ಮ ಪಾರ್ಟ್ 2 kannada ಬುಕ್ಕಲ್ಲೇ ನಿಮಗೆ ಆನ್ಸರ್ಸ್ಗಳು ಸಿಗುತ್ತೆ. ನೋಟ್ಸ್ ಬರೆದ್ರೆ ನೋಟ್ಸಲ್ಲೂ ಕೂಡ ಆನ್ಸರ್ ಇರುತ್ತೆ. ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. 2 ಪೊಯಮ್ ಕೊಟ್ಟಿರ್ತಾರೆ, ಯಾವ್ದಾದ್ರು ಒಂದು ಪೊಯಮ್ಗೆ ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಇದರಲ್ಲಿ ನಿಮಗೆ 4 ಮಾರ್ಕ್ಸ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಮೇನು ಓದಿ ಅರ್ಥ ಮಾಡಿಕೊಂಡು ಸಾರಾಂಶವನ್ನು ಬರಿಬೇಕಾಗುತ್ತೆ. ಒಂದು ಪದ್ಯದ ಒಂದು 4 ಲೈನ್ಸ್ನ ಕೊಟ್ಟಿರ್ತಾರೆ, ಅದನ್ನು ಓದಿ ನೀವು ಸಾರಾಂಶವನ್ನು ಬರಿಬೇಕಾಗುತ್ತೆ. ಇಲ್ಲೂ ಕೂಡ ನಿಮಗೆ 4 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಮೇನ್ 8-10 ವಾಕ್ಯಗಳಲ್ಲಿ ಬರೆಯಿರಿ. ಇಲ್ಲಿ ನಿಮಗೆ 8 ಮಾರ್ಕ್ಸ್ ಅಂದರೆ 4 ಕ್ವಶನ್ಸ್ ಕೊಟ್ಟಿರ್ತಾರೆ, ಬಟ್ ಇಲ್ಲಿ ನಿಮಗೆ ಆಪ್ಷನ್ ಇರುತ್ತೆ, ಬರೀ 2 ಕ್ವಶನ್ಸ್ನ ನೀವು ಇಲ್ಲಿ ಅಟೆಂಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದು ಪ್ಯಾಸೇಜ್, ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು. ಸೊ ಕೊಟ್ಟಿರೋ ಒಂದು ಗದ್ಯ ಭಾಗವನ್ನು ನೀವು ಓದಿಕೊಂಡು 2 ಪ್ರಶ್ನೆ ಕೊಟ್ಟಿದ್ದಾರೆ, 2 ಪ್ರಶ್ನೆಯಿಂದ ನಿಮಗೆ 4 ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಕೂಡ ಇಲ್ಲಿ ಇರುತ್ತೆ. 2 + 2 4 ಮಾರ್ಕ್ಸ್. ನೆಕ್ಸ್ಟ್ ಮೇನಲ್ಲಿ ಯಾವುದಾದರೂ ಒಂದಕ್ಕೆ ಕೊಟ್ಟಿರೋ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಲಿ. ಇಲ್ಲಿ ಫಾರ್ಮಲ್ ಲೆಟರ್, ಇನ್ಫಾರ್ಮಲ್ ಲೆಟರ್ ಅಂತ ಯಾವುದಾದ್ರು ಒಂದು ಲೆಟರ್ನ ಬರೀರಿ, 4 ಮಾರ್ಕ್ಸ್ ಬರುತ್ತೆ. ಲಾಸ್ಟು 15 ವಾಕ್ಯಗಳಲ್ಲಿ ಪ್ರಬಂಧವನ್ನು ಬರೆಯಿರಿ. ಈ ಕ್ವಶನಿಂದ ನಿಮಗೆ 5 ಮಾರ್ಕ್ಸ್ ಸಿಗುತ್ತೆ. Thank you.